ಯಾರಾದರೂ ಒಂದು ಉದ್ಯೋಗ ತೊಗೊಳ್ಬೇಕಾದ್ರೆ ಹುಡುಗರು ಲಂಚ ಕೊಟ್ಟು ಹೋಗುವಂಥದ್ದು ನಾವು ನೋಡ್ತಾ ಇದೀವಿ. 5 ಲಕ್ಷನೋ 6 ಲಕ್ಷನೋ ಕೊಟ್ಟು ಹೋಗ್ತದೆ, ನೌಕರಿ ಸಿಗ್ತದೋ ಇಲ್ಲೋ ಗ್ಯಾರಂಟಿ ಇಲ್ಲ, ಎಷ್ಟು ವರ್ಷ ಕಾಯಬೇಕು ಅಂತನೂ ಗೊತ್ತಿಲ್ಲ.
ಹೌದು.
ಅದ್ರ ಬದಲಾಗಿ ಸ್ವಂತವಾಗಿ ಒಂದು ಉದ್ಯೋಗ ಪ್ರಾರಂಭ ಮಾಡಲಿಕ್ಕೆ ಒಂದು 5 ಲಕ್ಷದಲ್ಲಿ ಈ ರೀತಿ ಒಂದು ಅಂಗಡಿ ತಯಾರಾಗುತ್ತೆ, ಅವನಿಗೆ ಉದ್ಯೋಗ ಸಿಗುತ್ತೆ, ಮತ್ತು ಜನರಿಗೆ ಒಳ್ಳೆ ಉತ್ಪನ್ನ ಸಿಗುತ್ತೆ, ಮತ್ತು ರೈತರು ಬೆಳೆದಿರೋದನ್ನ ಮುಟ್ಸ್ಲಿಕ್ಕಾಗುತ್ತೆ ಅನ್ನೋ ರೀತಿಯಲ್ಲಿ ಇದನ್ನೊಂದು ಕಾನ್ಸೆಪ್ಟನ್ನು ಪ್ರತಿಯೊಂದು ಪಿನ್ ಕೋಡ್ಗೂ ಕೂಡ ಮಾಡುವಂಥದ್ದು ವ್ಯವಸ್ಥೆ ಮಾಡ್ತಾ ಇದ್ದೀವಿ.
ಓಕೆ.
ಕರಿ ಎಳ್ಳು ತಿಂದ್ರೆ ಏನು ಉಪಯೋಗ ಅದ, ಬಿಳಿ ಎಳ್ಳು ತಿಂದ್ರೆ ಏನು ಉಪಯೋಗ ಅದ ಅಂತ ಗೊತ್ತಿಲ್ಲ.
ಹಾಂ.
ನಾವು ಸಾಕಷ್ಟು ಜನ ಫ್ಯಾಟ್ ಲಾಸ್ ಆಗಬೇಕು, ನಮ್ಮ ತೂಕ ಇಳಿಬೇಕು ಅಂತ ಹೇಳಿ ಎಷ್ಟೆಷ್ಟೋ ಸಾವಿರ ರೂಪಾಯಿ ಮೆಡಿಸಿನ್ ಕೊಟ್ಟು ನಾವು ತಿನ್ನುವಂಥದ್ದು.
ಹ್ಞೂ.
ಅದಕ್ಕೆ ಸುಲಭ ವಿಧಾನ ಏನಂದ್ರೆ, ಕರಿ ಎಳ್ಳು ರಾತ್ರಿ ಮಲಗೋ ಟೈಮ್ನಾಗ 2 ಸ್ಪೂನ್ ತಿಂದ್ವಿ ಅಂದ್ರೆ ತಿಂಗಳಿಗೆ 2ರಿಂದ 3 kg ವೇಟನ್ನು ಇಳಿಸ್ಬೋದು.
ಓ ಹಾಂ, ಕರಿ ಎಳ್ಳು.
ಬಹಳ ಸುಲಭದ ವಿಧಾನ.
ಹ್ಞೂ
ಮತ್ತು ಇಲ್ಲ ನಮ್ಗೆ ಹಸು ಜಾಸ್ತಿ ಆಗಲ್ಲಾಗ್ಯದ, ನಾವು ಫ್ಯಾಟ್ ದಪ್ಪ ಆಗಲ್ಲಾಗ್ಯವ ಅಂದ್ರೆ ಅವನಿಗೆ ಬಿಳಿ ಎಳ್ಳು ತಿನ್ನಿಸೋದು, ಇಷ್ಟೇ ವ್ಯತ್ಯಾಸ ರೀ.
ಹ್ಞೂ ಹ್ಞೂ ಹ್ಞೂ. ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಭಾಳ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ. ನೀವು ಮುಂದುವರೆದ ಭಾಗ ನೋಡ್ತಾ ಇದ್ದೀರಿ ಕನ್ನೇರಿ ಮಠದ. ಇವತ್ತು ಎಲ್ಲಿ ನಿಂತ್ಕೊಂಡಿದ್ದೀವಿ ಅಂತ ಹೇಳಿದರೆ ಸಿದ್ಧಗಿರಿ ನ್ಯಾಚುರಲ್ಸ್ ಅಂತ ಇದೆ. ಇದ್ರ ವಿಶೇಷ ಏನಂತ ಹೇಳಿದರೆ ಇವರು ಉತ್ಪನ್ನಗಳನ್ನು ಇಲ್ಲೇ ತಯಾರು ಮಾಡ್ತಾರೆ ಮತ್ತು ಮಾರಾಟ ಮಾಡ್ತಾರೆ. ಬಹಳ ವಿಶೇಷ ಔಷಧಿ ಗುಣಗಳುಳ್ಳ ಇಲ್ಲಿ ಎಲ್ಲವನ್ನು ಪ್ರಾಡಕ್ಟ್ಸು ಮಾರಾಟ ಮಾಡಲಾಗುತ್ತೆ. ಅದರ ಸಂಪೂರ್ಣ ವಿವರಣೆ ನನಗೆ ತಿಳಿಸ್ಕೊಡೋದಕ್ಕೆ ಕೆ ಸವಿತಾನಂದ ಸ್ವಾಮೀಜಿಯವರು ನಮ್ಮ ಜೊತೆಗಿದ್ದಾರೆ. ಬುದ್ಧಿ ನಮಸ್ತೆ.
ನಮಸ್ತೆ ಜಿ,
ನಮಸ್ತೆ, ತಮ್ಮನ್ನು ಮೀಟ್ ಮಾಡಿ ಭಾಳ
ಬಹಳ ಸಂತೋಷ ಆಯ್ತು ರೀ ತಾವು ಕನೇರಿಗೆ ಬಂದಿದ್ದು. ತಮ್ಮ ಬಗ್ಗೆ ಬಹಳಷ್ಟು ಕೇಳ್ತಾ ಇದ್ವಿ, ಆದರೆ ನೋಡ್ಲಿಕ್ಕೆ ಅವಕಾಶ ಭಗವಂತ ಮತ್ತು ಗುರುಗಳು ಇವತ್ತು ಅನುಗ್ರಹ ಮಾಡಿದ್ರು.
ನಮ್ಮ ಸುಕೃತ ಫಲ ಹೇಳಿ ಇದು ಇದ್ರ.
ವಿಶೇಷವಾಗಿ ತಾವು ಹೇಳ್ದಾಗೆ ಕನೇರಿ ಮಠದಲ್ಲಿ ಸಾಕಷ್ಟು ಆಯಾಮಗಳನ್ನು ಗುರುಗಳು ಮಾಡಿರುವಂಥದ್ದು. ಆದರೆ ಸಾವಯವ ಕೃಷಿ ಅಂತ ಬಂದಾಗ ಸಾವಯವ ರೈತರು ಉತ್ಪನ್ನಗಳನ್ನು ಬೆಳೀತಾರೆ, ಆದರೆ ಮಾರಾಟ ಕೇಂದ್ರ ಹೇಗೆ, ಮಾರಾಟ ಮಾಡೋದು ಹೇಗೆ, ಮತ್ತು ಜನರಿಗೆ ಮುಟ್ಸೋದು ಹೇಗೆ ಅಂತ ಹೇಳಿ ಚಿಂತನೆಯನ್ನು ಬಂದಾಗ 8-10 ವರ್ಷದ ಹಿಂದೆ ಈ ಸಂಸ್ಥೆಯನ್ನು ಪೂಜ್ಯ ಸ್ವಾಮೀಜಿಯವರು, ಅದೃಶ್ಯ ಕಾಡಸಿದ್ದೇಶ್ವರ ಮಹಾಸ್ವಾಮೀಜಿಯವರ ಅನುಗ್ರಹದಿಂದ ಇದನ್ನು ಪ್ರಾರಂಭ ಮಾಡಿದರು. ಇದ್ರ ಹೆಸರು ಸಿದ್ಧಗಿರಿ ನ್ಯಾಚುರಲ್ಸ್ ಅಂತ ಹೇಳಿ ಹೆಸರನ್ನು ಕೊಟ್ಟರು. ವಿಶೇಷವಾಗಿ ತಮಗೆಲ್ಲ ಉತ್ಪನ್ನಗಳ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ ಒಳಗಡೆ. ಇದನ್ನ ಮೊದಲು ಇಲ್ಲಿ ಒಂದು ಮಾಡೆಲ್
ಆಮೇಲೆ ಅದಕ್ಕಿಂತ ಒಂದು ಸಣ್ಣ ಪ್ರಶ್ನೆ ಇದೆ. ಆ್ಯಕ್ಚುಲಿ ಈ ಉತ್ಪನ್ನ ಏನು ತೋರಿಸ್ತಾ ಇದ್ದೀವಿ, ಇದು ಇಲ್ಲಿಗೆ ಹ್ಯಾಕೆ ಬಂದಿದೆ ಅಂತ ಒಂದಿಷ್ಟು ವಿವರ ಹೇಳು.
ಅಜ್ಜವರಿಗೆ ಸಾಕಷ್ಟು ಜನ ಮೊದಲನೇದಾಗಿ ಏನಾಯ್ತು ಅಂದ್ರೆ ಸಾವಯವ ಕೃಷಿ ಮಾಡ್ರಿ ಅಂತ ಹೇಳಿ ಅಜ್ಜವರು ಬಹಳ ದೊಡ್ಡದಾಗಿ 35 ವರ್ಷಗಳಿಂದ ವಿಶೇಷವಾಗಿ ಎಲ್ಲ ಗೊಬ್ಬರಗಳ ತಯಾರಿ ಮಾಡ್ಕೊಳ್ಳೋದಾಗ್ಲಿ, ಅವ್ರ ಕೃಷಿ ಹೇಗೆ ಮಾಡಬೇಕು ಅಂತ ಹೇಳಿ ಹೇಳ್ಕೊಡ್ತಾ ಬಂದಿದ್ರು.
ಆದರೆ ಅದರ ಉತ್ಪನ್ನಗಳನ್ನು ಬೆಳೆದದ್ದನ್ನು ಎಲ್ಲಿ ಮಾರಬೇಕು ಅನ್ನುವಂಥದ್ದು ದೊಡ್ಡ ಸಮಸ್ಯೆ ರೈತರಿಗಾಗಿತ್ತು.
ಹೌದು.
ಆಗ ಸ್ವಾಮೀಜಿ ಅವ್ರ ಹತ್ರ ಚಿಂತನೆಯನ್ನು ಮಾಡಿಕೊಂಡು ಪೂಜ್ಯ ಸ್ವಾಮೀಜಿಯವರು ಒಂದು ನಿರ್ಧಾರ ಏನು ತಗೊಂಡ್ರು ಅಂದರೆ, ಸಿದ್ಧಗಿರಿ ನ್ಯಾಚುರಲ್ಸ್ ಅಂತ ಹೇಳಿ ಒಂದು ಹೆಸರು ಕೊಟ್ಟು ರೈತರು ಬೆಳೆದಿರುವಂಥ ಉತ್ಪನ್ನಗಳನ್ನು ನಾವು ಖರೀದಿ ಮಾಡಿ ನಮ್ಮ ಭಕ್ತರಿಗೆ ಅಂದರೆ ಎಲ್ಲರಿಗೂ ಮುಟ್ಟಿಸುವಂಥ ವ್ಯವಸ್ಥೆ ಮಾಡಬೇಕು, ಒಳ್ಳೆ ಆಹಾರವನ್ನು ಜನರಿಗೆ ಮುಟ್ಟಿಸ್ಬೇಕು ಅಂತ ಒಂದು ಉದ್ದೇಶವನ್ನು ಇಟ್ಕೊಂಡು ಇದನ್ನ ಸಂಸ್ಥೆಯನ್ನು ಸ್ವಾಮೀಜಿಯವರು ಹುಟ್ಟಾಕಿರುವಂಥದ್ದು.
ಓಕೆ, ಇಲ್ಲೇ ತರಬೇತಿ ಹೊಂದಿ ಅಲ್ಲಿ ಗೃಹ ಉದ್ಯಮದಲ್ಲಿ ಮಾಡಿರ್ತಕ್ಕಂಥ ಉತ್ಪನ್ನಗಳನ್ನ ಈಗ ಇಲ್ಲಿ ಮಾರಾಟ ಮಾಡೋದ್ರಿಂದ ಆ ಕೇಂದ್ರ ನಾವೀಗ ತೋರಿಸ್ತಾ ಇದ್ದೀವಿ.
ಹೌದು, ಕೇಂದ್ರವನ್ನು ತೋರಿಸ್ತಾ ಇದೀವಿ.
ಬನ್ನಿ ಬನ್ನಿ.
ಆದರೆ ವಿಶೇಷ ಏನು ಅಂದ್ರೆ, ಈ ಕೇಂದ್ರ ಮೊದಲು ನಾವು ಪೈಲಟ್ ಪ್ರಾಜೆಕ್ಟ್ ಅಂತಾರಲ್ಲ, ಆ ಥರ ಮೊದಲು ಇಲ್ಲಿ ಸ್ವಾಮೀಜಿಯವರು ಪ್ರಾರಂಭ ಮಾಡಿ ನೋಡಿದ್ರು.
ಹಾ ಹಾ
ಅಂದ್ರೆ ಗ್ರಾಹಕರಿಗೆ ಹೇಗೆ ಉಪಯೋಗ ಆಗುತ್ತೆ, ಇದು ಸಸ್ಟೈನೇಬಲ್ ಆಗುತ್ತಾ, ಅಂಗಡಿ ತೆಗೆಯೋರಿಗೆ ಸಂಬಳ ಹೋಗುತ್ತಾ, ಅವ್ರ ಬಾಡಿಗೆ ಹೋಗುತ್ತಾ, ಎಲ್ಲ ಆಗುತ್ತಾ ಅಂತ ನೋಡಿ ಇಲ್ಲಿ ಸ್ಟಾರ್ಟ್ ಮಾಡಿದ್ರು. ಈಗ ಇದನ್ನ ಪೂರ ಕರ್ನಾಟಕ, ಮಹಾರಾಷ್ಟ್ರ ಮತ್ತು ಗೋವಾ ಮೂರು ಪ್ರಾಂತಗಳಲ್ಲಿ ಪ್ರತಿಯೊಂದು ಪಿನ್ ಕೋಡ್ಗೂ ಕೂಡ ಇದರದ್ದು ಫ್ರಾಂಚೈಸಿ ಮಾಡೆಲ್ ಅಂತ ಮಾಡಿದ್ದಾರೆ. ಈ ಫ್ರಾಂಚೈಸಿ ಮಾಡೆಲ್ ಅನ್ನು ಕೊಡುವಂತ ಕೆಲಸ ಮಾಡ್ತಾ ಇದೀವಿ.
ಹಾ
ಈಗಾಗಲೇ ಬಿಜಾಪುರ ಮತ್ತೆ ಮುದ್ದೇಬಿಹಾಳ, ಮುದೋಳು, ಬೀಳಗಿ, ಬಬಲೇಶ್ವರ, ಅಥಣಿ, ಕೊಟ್ಟಲಗಿ, ಹೀಗೆ ಕರ್ನಾಟಕದ ಕೆಲವೊಂದು ಊರುಗಳಲ್ಲಿ ಈಗಾಗಲೇ ಫ್ರಾಂಚೈಸಿಗಳನ್ನು ಪ್ರಾರಂಭ ಮಾಡಿರುವಂಥದ್ದು. ಕಾಗವಾಡದಲ್ಲಿ ಮೊನ್ನೆ ಇತ್ತೀಚೆಗೆ ಒಂದು ಪ್ರಾರಂಭ ಮಾಡಿದ್ವಿ. ಈಗ ಮೊನ್ನೆ ಲೋಕಾಪುರದಲ್ಲಿ ಹೊಸದಾಗ ಒಂದು ಪ್ರಾರಂಭ ಆಯಿತು. ಈಗ ಪ್ರತಿಯೊಂದು ಪಿನ್ ಕೋಡ್ಗೂ ಕೂಡ ಈ ರೀತಿ ಒಂದು ಫ್ರಾಂಚೈಸಿ ಕೊಡಬೇಕು ಅಂತ ತೀರ್ಮಾನ ಮಾಡಿಕೊಂಡು ಮಹಾರಾಷ್ಟ್ರ ಮತ್ತು ಕರ್ನಾಟಕದಲ್ಲಿ ಕೊಡ್ತಾ ಇದೀವಿ. ಕಾರಣ ಏನು ಅಂದರೆ, ಯಾರಾದರೂ ಒಂದು ಉದ್ಯೋಗ ತೊಗೊಳ್ಬೇಕಾದ್ರೆ ಹುಡುಗರು ಲಂಚ ಕೊಟ್ಟು ಹೋಗುವಂಥದ್ದು ನಾವು ನೋಡ್ತಾ ಇದೀವಿ. 5 ಲಕ್ಷನೋ 6 ಲಕ್ಷನೋ ಕೊಟ್ಟು ಹೋಗ್ತದೆ, ನೌಕರಿ ಸಿಗ್ತದೋ ಇಲ್ವೋ ಗ್ಯಾರಂಟಿ ಇಲ್ಲ, ಎಷ್ಟು ವರ್ಷ ಕಾಯಬೇಕು ಅಂತನೂ ಗೊತ್ತಿಲ್ಲ.
ಹಾ ಹೌದು.
ಅದ್ರ ಬದಲಾಗಿ ಸ್ವಂತವಾಗಿ ಒಂದು ಉದ್ಯೋಗ ಪ್ರಾರಂಭ ಮಾಡಲಿಕ್ಕೆ ಒಂದು 5 ಲಕ್ಷದಲ್ಲಿ ಈ ರೀತಿ ಒಂದು ಅಂಗಡಿ ತಯಾರಾಗುತ್ತೆ, ಅವನಿಗೆ ಉದ್ಯೋಗ ಸಿಗುತ್ತೆ, ಮತ್ತೆ ಜನರಿಗೆ ಒಳ್ಳೆ ಉತ್ಪನ್ನ ಸಿಗುತ್ತೆ, ಮತ್ತೆ ರೈತರು ಬೆಳೆದಿರೋದನ್ನ ಮುಟ್ಸ್ಲಿಕ್ಕಾಗತ್ತೆ ಅನ್ನೋ ರೀತಿಯಲ್ಲಿ ಇದನ್ನೊಂದು ಕಾನ್ಸೆಪ್ಟನ್ನು ಪ್ರತಿಯೊಂದು ಪಿನ್ ಕೋಡ್ಗೂ ಕೂಡ ಮಾಡುವಂಥದ್ದು ವ್ಯವಸ್ಥೆ ಮಾಡ್ತಾ ಇದ್ದೀವಿ.
ಓಕೆ, ಇನ್ನು ಮುಂದಕ್ಕೆ ನೋಡ್ತಕ್ಕಂಥವ್ರು ನಮಗೇನಾದರೂ ಫ್ರಾಂಚೈಸಿ ಬೇಕಂದ್ರೆ ಅವಕಾಶಗಳಿದೆಯಾ ಇಲ್ಲಿ?
ತಪ್ಪದೇ ಎಲ್ರಿಗೂ ಕೊಡ್ಬೋದು. ಈಗಾಗಲೇ ಯಾವ್ಯಾವ ಭಾಗದಲ್ಲಿ ಖಾಲಿ ಇದೆ ಅನ್ನೋದು ಅವ್ರ ಫೋನ್ ಮುಖಾಂತರ ನಂಬರ್ ನಾನು ಕೊಟ್ಟಿರ್ತೇನೆ. ಆ ನಂಬರಿಗೆ ಸಂಪರ್ಕ ಮಾಡಿದ್ದೇ ಆದರೆ ಅವ್ರು ನೇರವಾಗಿ ಆ ನಂಬರಿಗೆ ಕರೆ ಮಾಡಿ, ಕೆಳಗಡೆ ಏನು ನಂಬರ್ ಕೊಡ್ತಿರ್ತಾವೆ ಆ ನಂಬರಿಗೆ ನೇರವಾಗಿ ಕರೆ ಮಾಡಿದರೆ ಅವರಿಗೆ ಫ್ರಾಂಚೈಸಿಯ ಸಂಪೂರ್ಣ ಮಾಹಿತಿಯನ್ನು ಅವ್ರಿಗೆ ಕೊಡ್ತಾರೆ. ಪ್ರತಿ ತಿಂಗಳು ಇಲ್ಲಿ 26ನೇ ತಾರೀಕು ಫ್ರಾಂಚೈಸಿ ಮೀಟಿಂಗ್ ಅಂತಲೇ ಇರುತ್ತೆ. ಅವ್ರು ಪ್ರತಿ ತಿಂಗಳು 26ನೇ ತಾರೀಕು ಬಂದರೆ ಅವ್ರಿಗೆ ಎಕ್ಸ್ಪ್ಲೇನ್ ಮಾಡ್ತಾರೆ, ಈ ಬಿಸ್ನೆಸ್ ಹೇಗೆ ಸ್ಟಾರ್ಟ್ ಮಾಡ್ಬೋದು, ಇದರಿಂದ ಲಾಭ ಏನು, ನಾವು ಜನರಿಗೆ ಏನು ಮಾಡ್ತೀವಿ, ನನ್ನ ಉದ್ಯೋಗ ಹೇಗೆ ಸಿಗುತ್ತೆ ಅನ್ನುವಂಥದ್ದು.
ಓ ಹ್ಞೂ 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 ಹ್ಞೂ
ಅದರದ್ದೇ ಪ್ರತಿ ತಿಂಗಳು 26ನೇ ತಾರೀಕು ಕನ್ನೇರಿ ಮಠಕ್ಕೆ ಬಂದರೆ ಇದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡುವಂಥ ಕೆಲಸ ಮತ್ತು ಅವ್ರಿಗೆ ತಿಳಿಸ್ಕೊಡೋ ಕೆಲಸನ ನಾವು ಮಾಡ್ತೇವೆ.
ಅದ್ಭುತ. ಈಗ ಪ್ರಾಡಕ್ಟ್ ನೋಡ್ತಾ ಹೋಗೋಣ.
ನಮಸ್ತೆ.
ಇವರು ಇಲ್ಲಿ ಇಬ್ಬರು ಕೆಲಸ ಮಾಡ್ತಾರೆ, ಸರಿತಾಮ್ ಅವ್ರು ಅಂತ ಹೇಳಿ ಮತ್ತೆ ಅವ್ರ ಜೊತೆ ಇನ್ನೊಬ್ರು ತಾಯಂದ್ರಿದ್ದಾರೆ. ಸುಮಾರು ಒಂದು ಈ ಬ್ರಾಂಚ್ ಪ್ರಾರಂಭ ಆಗಿದ್ದಾಗ್ಲಿಂದಲೂ ಅವ್ರು ಇಲ್ಲೇ ಸೇವೆಯನ್ನು ಮಾಡ್ಕೊಂಡಿದ್ದಾರೆ. ಪೂಜ್ಯ ಗುರುಗಳ ಶಿಷ್ಯರು ಕೂಡ. ಶಿಷ್ಯರ ಜೊತೆಗೆ ಉದ್ಯೋಗ ಕೊಟ್ಟಂಗೂ ಆಯ್ತು ಅವ್ರಿಗೆ, ಅದ್ರ ಜೊತೆ ಗುರುಗಳ ಸೇವೆ ಮಾಡ್ದಂಗೂ ಆಯ್ತು ಅಂತ ಹೇಳಿ ಎರಡು ನಿರ್ಧಾರ ತಗೊಂಡು ಇಲ್ಲಿ ಕೆಲಸ ಮಾಡ್ತಾ ಇರುವಂಥದ್ದು. ವಿಶೇಷವಾಗಿ ಇಲ್ಲಿ ನಮ್ಮ ಹತ್ರ ಸಾಕಷ್ಟು ಉತ್ಪನ್ನಗಳಿದೆ. ಆದ್ರೆ ಒಂದೊಂದು ಉತ್ಪನ್ನಗಳ ಬಗ್ಗೆ ಸ್ವಲ್ಪ ಎಷ್ಟು ಸಾಧ್ಯ ಆಗ್ತದೆ ಅಷ್ಟು ಮಾಹಿತಿಯನ್ನು ಕೊಡ್ತೀನಿ. ಇದು ಗೋಮೂತ್ರ ಅರ್ಕ. ನಾವೆಲ್ಲ ಗೋಮೂತ್ರ ಅರ್ಕಗಳನ್ನ ನೋಡಿರ್ತೀವಿ. ಯಾವ ರೀತಿ ಗೋಮೂತ್ರ ಅರ್ಕಗಳನ್ನ ನೋಡಿರ್ತೀವಿ? ಒಂದೇ ಎಲ್ರಿಗೂ ಗೊತ್ತಿರೋದು ಒಂದೇ ಗೋಮೂತ್ರ ಅರ್ಕ. ಆದ್ರೆ ನಮ್ಮಲ್ಲಿ 8 ರೀತಿಯ ಗೋಮೂತ್ರ ಅರ್ಕಗಳನ್ನ ಮಾಡ್ತೀವಿ. ಉದಾಹರಣೆಗೆ ತುಳಸಿ ಅರ್ಕ ಅಂತಿದೆ, ಅರ್ಜುನ ಅರ್ಕ. ಅರ್ಜುನ ಅರ್ಕ ಕುಡಿಯೋದ್ರಿಂದ ಹೃದಯಕ್ಕೆ ಸಂಬಂಧಪಟ್ಟಂತ ಕಾಯಿಲೆಗಳನ್ನು ವಾಸಿ ಮಾಡುವಂಥದ್ದಾಗಿರ್ಬೋದು. ಪಾರಿಜಾತ ಅರ್ಕ ಅಂತಿದೆ, ಅದಕ್ಕೆ ಆರ್ ಸಿಂಗಾರ ಅರ್ಕ ಅಂತ ಇಲ್ಲಿ ಕರೀತಾರೆ. ಅಂದ್ರೆ ಮಂಡಿ ನೋವಿಗೆ ಸಂಬಂಧಪಟ್ಟಂತ, ಸಂಧಿವಾತಕ್ಕೆ ಸಂಬಂಧಪಟ್ಟಂತ ಕಾಯಿಲೆಗಳು ವಾಸಿ ಮಾಡುವಂಥದ್ದು. ಮತ್ತೆ ಗೋಮೂತ್ರ ತೈಲ ಅಂತ ಇದೆ. ಈ ಕಿವಿಗೆ ಸಂಬಂಧಪಟ್ಟಂತೆ ಯಾವುದಾದ್ರೂ ಕಾಯಿಲೆಗಳಿದ್ರೆ ಅಥವಾ ಕಿವಿಯಲ್ಲಿ ಶಬ್ದಗಳು ಬರ್ತಾ ಇದ್ರೆ ಅದನ್ನು ಸರಿ ಮಾಡ್ಲಿಕ್ಕೆ ಔಷಧಿ ಇದೆ. ಅಮೃತಧಾರ, ತಲೆನೋವು, ಶೀತ ಆಗಿದ್ರೆ ಅಂಥದ್ದಕ್ಕೆ ಔಷಧಿ ಅನ್ನುವಂಥದ್ದು ಇದೆ. ಹೀಗೆ ಸಾಕಷ್ಟು ಗೋ ಉತ್ಪನ್ನಗಳಿದೆ. ಅದ್ರ ಜೊತೆಗೆ ನಾವು ಕೆಳಗೆ ನೋಡ್ತಾ ಇರೋದು ಸಾವಯವ ಬೆಲ್ಲ.
ಬೆಲ್ಲ
ಬೆಲ್ಲ ಅಂದ್ರೆ ಕಬ್ಬು ಕೂಡ ಸಾವಯವದಲ್ಲೇ ಇದ್ದು ಆ ಪ್ರೊಸೆಸಿಂಗ್ ಕೂಡ ಮಾಡುವಂಥದ್ದು ಸಾವಯವದಲ್ಲೇ ಮಾಡಿರುವಂತಹ ಬೆಲ್ಲ ಇದೆ. ಅದ್ರ ಜೊತೆಗೆ ತುಪ್ಪ. ನಮ್ಮ ಹತ್ರ 2950 ರೂಪಾಯಿ ಕೆಜಿ ತುಪ್ಪ ನಾವು ಮಾರ್ತೇವೆ.
2950.
ಹೌದು, ನಾನು ನಿಮ್ಗೆ ತೋರಿಸ್ತೇನೆ ಬೇಕಾದ್ರೆ. ಇದರಲ್ಲಿ ಬೆಲೆ ಇದೆ 2930 ರೂಪಾಯಿಗೆ ನಾವು 1 ಲೀಟರ್ ತುಪ್ಪವನ್ನ ಜನರಿಗೆ ಕೊಡ್ತೇವೆ. ಅದರ ವಿಶೇಷ ಯಾಕ್ರಿ ಇಷ್ಟು ರೇಟು ಅಂದ್ರೆ, ಹಾಲಿನ ಕೆಜಿನೇ ಹಾಲು 1 ಲೀಟರ್ಗೆ 100 ರೂಪಾಯಿ ಇರುತ್ತೆ. ಅಂದ್ರೆ 20ರಿಂದ 23 ಲೀಟರ್ ಅಥವಾ 32 ಲೀಟರ್ ತನಕನೂ ಹಾಲು ಬೇಕಾಗುತ್ತೆ 1 ಕೆಜಿ ತುಪ್ಪ ಆಗ್ಲಿಕ್ಕೆ. ಆದ್ರೆ ನಾವು 100 ರೂಪಾಯಿ ಹಿಡಿದಾಗ 3000 ರೂಪಾಯಿ ಆಯ್ತು. ಆದ್ರೆ ಮತ್ತೆ ಇದು 2900 ರೂಪಾಯಿಗೆ ಮಾರ್ತೀರಲ್ರಿ, ಹೇಗೆ ಲಾಭ ಅಂದ್ರೆ, ಅದು ಮಜ್ಜಿಗೆನೂ ಮಾಡಿರ್ತೀವಿ, ಆ ಮಜ್ಜಿಗೆ ಮಾರಾಟ ಮಾಡಿರ್ತೀವಿ, ಅದರಲ್ಲೂ ಒಂದು ಸ್ವಲ್ಪ ಹಣ ಸಿಕ್ಕಿರುತ್ತೆ, ಉಳ್ಕಿದ್ದು ತುಪ್ಪ ಮಾಡಿದ್ರಲ್ಲಿ ದುಡ್ಡು ಸಿಗುತ್ತೆ. ಅದಕ್ಕೆ ಈ ತುಪ್ಪ ಇಷ್ಟು ರೇಟ್ ಮಾಡೋಕ್ಕಿಂತಲೂ ಇದ್ರದ್ದು ಕ್ವಾಲಿಟಿ ಬಹಳ ಚಂದ ಅದ. ಈ ಬರೀ ಇದೊಂದು ತುಪ್ಪ ಸೇವನೆ ಮಾಡೋದ್ರಿಂದ ಇನ್ಫರ್ಟಿಲಿಟಿ ಸಮಸ್ಯೆ ಇದ್ರೆ, ಮಕ್ಕಳಾಗದೇ ಇರೋ ಸಮಸ್ಯೆ ಇದ್ರೆ, ಜಾಯಿಂಟ್ ಪೇನ್ಸ್ ಇದ್ರೆ, ಆರೋಗ್ಯದ ಏನಾದ್ರೂ ಚಿಕ್ಕ ಪುಟ್ಟ ಸಮಸ್ಯೆಗಳಿದ್ರೆ ಬರೀ ತುಪ್ಪ ತಿಂದ್ರೆ ಸಾಕಾಗ್ತದೆ. ಅದಕ್ಕೆ ಹಿರಿಯರು ಒಂದ್ ಮಾತು ಹೇಳಿದ್ರು, ಸಾಲ ಮಾಡಿ ಆದ್ರೂ ತುಪ್ಪ ತಿನ್ನು ಅಂತ ಹೇಳಿದ್ರು.
ತುಪ್ಪ ತಿನ್ನು.
ಯಾಕೆ ಸಾಲ ಮಾಡಿ ತುಪ್ಪ ತಿನ್ನು ಅಂದ್ರೆ, ಸಾಲ ಮಾಡಿ ತುಪ್ಪ ತಿಂದ್ರೆ ಸಾಲ ಮಾಡಿ ದವಾಖಾನೆಗೆ ಇಡೋ ರೊಕ್ಕ ನಿಲ್ತದ ಅಂತ ಹೇಳಿ ಅವ್ರ ಅರ್ಥ ಇತ್ತು. ನಮ್ಗೆ ಯಾರು ಹಿರಿಯರು ಒಂದ್ ಮಾತು ಹೇಳ್ಯಾರ ಅಂದ್ರೆ ಅದ್ರೊಳಗೆ ಬಹಳ ಅರ್ಥ ಇರ್ತಿದ್ವು. ಆ ಅರ್ಥ ಮರ್ತೀವಿ ನಾವು, ಕೆಟ್ಟಿವಿ ಅಷ್ಟೇ ರೀ. ಅದಕ್ಕೆ ತುಪ್ಪ ತಿನ್ನೋದು ಬಹಳ ಚಲೋ.
ನನಗೆ ಇನ್ನೊಂದು ಪ್ರಶ್ನೆ ಬರುತ್ತೆ, ಇನ್ನೊಂದು ಪ್ರಶ್ನೆ ಬರ್ತದೆ. ಹಾಗಾದ್ರೆ ನಮಗೆ 600 550 ಹಂಗೆ ತುಪ್ಪ ಸಿಗುತ್ತಲ್ಲ, ಏನು ತುಪ್ಪ ಅದು?
ಆಕ್ಚುಲಿ ಅದಕ್ಕೆ ನಾವು ತುಪ್ಪ ಅಂತ ಅನಪ್ಲೇನೆ ಇಲ್ಲ ರೀ ಪರಿಸ್ಥಿತಿ.
ಓ.
ಯಾಕಂದ್ರೆ ನೀವು ಸಣ್ಣ ವಿಚಾರ ಮಾಡಿ ನೋಡೋಣ, ದೇಸಿ ಆಕಳ ಹಾಲು 50 ರೂಪಾಯಿ ಲೀಟರ್ ಹಿಡಿದ್ರು 30 ಲೀಟ್ರ್ ಹಾಲಿಗೆ ಎಷ್ಟಾಯಿತು?
ಹ್ಞೂ
1800 ರೂಪಾಯಿ ಹಾಲಿಗೆ ಆಯ್ತು.
ಹ್ಞೂ
ಮಾಡೋದು ಒಂದು 500 ರೂಪಾಯಿ ಕೂಲಿ ಬೇಡ, 1 kg ತುಪ್ಪ ಆಗುತ್ತನ.
ಹ್ಞೂ
2300, 2400 ರೂಪಾಯಿ ತನಕ ಬಿದ್ದೇ ಬೀಳ್ತದೆ. ಆದ್ರೆ ಮಜ್ಜಿಗೆ ಮಾರಾಟ ಇರೋರು ಸ್ವಲ್ಪ ಕಡಿಮೆ ರೇಟಿಗೆ ತುಪ್ಪ ಕೊಡ್ಬೋದು. ಆದ್ರೆ 500-600 ರೂಪಾಯಿಗೆ ಏನು ಕೊಡ್ತದ್ರೆ ಆ ಹಾಲನ್ನು ಕ್ರೀಮ್ ಸಪ್ರೇಟ್ ಮಾಡಿ, ಹಾಲು ಸಪ್ರೇಟ್ ಮಾಡಿ, ಆ ಕ್ರೀಮ್ ಏನು ಬಂದಿರ್ತದೆ ಅದರಿಂದ ತುಪ್ಪ ಮಾಡ್ತಾರಲ್ಲ, ಅದು ತುಪ್ಪ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ.
ಹ್ಞೂ
ಅದಕ್ಕೆ ವೈದ್ಯರು ಕೆಲವೊಂದು ಸರಿ ಹೇಳ್ತಾರೆ ತುಪ್ಪ ತಿನ್ನಬಾಡ್ರಿ ಅಂತೇಳಿ. ಆದ್ರೆ ವೈದ್ಯರು ಒಂದು ತಪ್ಪು ಸಲಹೆ ಕೊಡ್ಲಿಕತ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅವ್ರು ಹೇಳ್ತಾರೆ ಸರಿ ಅದ, ತುಪ್ಪ ತಿನ್ಬಾಡ್ರಿ, ದೇಶಿ ಆಕಳು ತುಪ್ಪ ತಿನ್ರಿ ಅಂತ ಹೇಳಿದ್ರೆ ಬಹಳ ಚಲೋ ಆಗ್ತದ ಅಂತ ಹೇಳಿ ಬಹಳಷ್ಟು ಜನ ವೈದ್ಯರಿಗೆ ಹೇಳ್ತಾ ಇರ್ತೀವಿ. ಈಗಾಗಲೇ ವೈದ್ಯರು ಅದ್ರೂ ಹೇಳ್ತಾ ಇದಾರೆ. ಇನ್ನೊಂದು ಇದು ಈ ಜೇನುತುಪ್ಪದ ಬಗ್ಗೆನ ಹೇಳೋದು ಬಹಳ ಅಗತ್ಯ ಅದ.
ಹ್ಞೂ ಹ್ಞೂ
ಇದು ತಮ್ಮ ಮಹಾರಾಷ್ಟ್ರದ ವರ್ಧಾ ಅಂತ ಹೇಳಿ ಒಂದು ಊರು ಬರ್ತದೆ, ಈ ನಾಗ್ಪುರದಿಂದ ಒಂದು 100 ಕಿಲೋಮೀಟರ್ ದೂರದಲ್ಲಿ ಇರುವಂಥದ್ದು.
ಹ್ಞೂ ಹ್ಞೂ
ಅಲ್ಲಿ ಒಂದು ಜನಾಂಗ ಇದೆ, ಸ್ವಾಮೀಜಿ ಅವ್ರಿಗೆ ಭೇಟಿಯಾಗಿದ್ರು.
ಹ್ಞೂ
ಈ ಕಾಡಿನಲ್ಲೇ ವಾಸ ಮಾಡುವಂಥ ಬುಡಕಟ್ಟು ಜನಾಂಗ. ಆ ಜನಾಂಗದ ವಿಶೇಷ ಏನು ಅಂದ್ರೆ, ಅವ್ರು ಇವತ್ತೊಂದು ದಿನ ಜೇನು ಬಿಡಿಸ್ಲಿಲ್ಲ ಅಂದ್ರೆ ಅವತ್ತು ಉಪವಾಸ, ದುಡ್ಡು ಸಿಗ್ಲಿಕ್ಕೆ ಸಾಧ್ಯನೇ ಇಲ್ಲ, ಅವ್ರ ಜೀವನನೇ ನಡೆಯೋದಿಲ್ಲ.
ಹ್ಞೂ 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 ಓ ಹ್ಞೂ
ಅವ್ರಿಗೆ ಆ ಉದ್ಯೋಗ ಬಿಟ್ಟು ಬೇರೆ ಉದ್ಯೋಗ ಗೊತ್ತೂ ಇಲ್ಲ.
ಹ್ಞೂ
ಅಂಥವ್ರಿಗೆ ಸ್ವಾಮೀಜಿಯವ್ರ ಅನುಕೂಲ ಆಗಲಿ ಅಂತ ಹೇಳಿ ಅವರಿಂದ ಜೇನುತುಪ್ಪವನ್ನು ಖರೀದಿ ಮಾಡಿ ಕಡಿಮೆ ಬೆಲೆ ಇದರಲ್ಲಿ ಮಾರ್ಜಿನ್ ಇಟ್ಕೊಂಡು, ಅಂದ್ರೆ ಎಲ್ಲರೂ ಕೆಲವೊಂದು ಜನಕ್ಕೆ ಪ್ರಶ್ನೆ ಆಗ್ತದೆ, ಇದು 300 ml 220 ರೂಪಾಯಿ ಇಟ್ಟಾರೆ ಸ್ವಾಮೀಜಿಯವರು.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ 1 ಲೀಟ್ರಿಗೆ ನಮ್ಮ ಹತ್ರ 660 ರೂಪಾಯಿ ಆಯಿತು.
ಓಕೆ.
660 ರೂಪಾಯಿಗೆ ಜೇನುತುಪ್ಪ ಹೇಗೆ ಸಿಗ್ತದೆ ಅಂದ್ರೆ ಅವ್ರ ಹತ್ರ ತಗೊಳ್ಳೋದೇ 500 ರೂಪಾಯಿಗೆ ತಗೊಳ್ತಾ ಇದೆ.
ಹ್ಞೂ ಹ್ಞೂ
ಕಡಿಮೆ ಬೆಲೆ ಜನರಿಗೆ ಸಿಗಲಿ ಅನ್ನೋ ಉದ್ದೇಶ ಮತ್ತು ಒಳ್ಳೆ ಜೇನುತುಪ್ಪ ಸಿಗಲಿ ಅಂತೇಳಿ ಅವ್ರದ್ದು ಜೀವನ ನಡೀತಾ ಇದೆ.
ಅಲ್ಲ, ಮುಖ್ಯವಾಗಿ ಅವ್ರದ್ದು ನಡೀತಾ ಇದೆ ಬದುಕು.
ಅದ್ರ ಜೊತೆಗೆ ಜನರಿಗೆ ಒಳ್ಳೆ ಉತ್ಪನ್ನ ತಲುಪ್ತಾ ಇದೆ. ಈ ರೀತಿ ಉತ್ಪನ್ನಗಳನ್ನು ಕೊಡ್ತಾ ಇರುವಂಥದ್ದು. ಮತ್ತು ಇದು ಎಣ್ಣೆ ಕೋಲ್ಡ್ ಪ್ರೊಸೆಸಿಂಗ್ ಮುಖಾಂತರವೇ ತೆಗೆದಿರುವಂಥ ಎಣ್ಣೆಗಳು. ಚಿಕ್ಕ ಈ ಕೊಬ್ಬರಿ ಎಣ್ಣೆ ಇದೆ, ಅದ್ರ ಜೊತೆಗೆ ಬಾದಾಮಿ ಎಣ್ಣೆ ಇದೆ, ಎಲ್ಲ ಎಣ್ಣೆಗಳಿದೆ. ಅದ್ರ ಜೊತೆಗೆ ವಿಶೇಷವಾಗಿ ಶೇಂಗದ ಎಣ್ಣೆ ಮತ್ತು ನಮ್ಮ ಹತ್ರ ಕುಸುಬೆ ಎಣ್ಣೆ, ಎರಡು ಎಣ್ಣೆ ಬಹಳ ಅದ್ಭುತವಾಗಿ ಸ್ವಾಮೀಜಿಯವರು ಈ ಎಣ್ಣೆ ಗಾಣಗಳನ್ನು ತಯಾರಿ ಮಾಡಿಸಿ ಅವ್ರ ಮುಖಾಂತರ ಖರೀದಿಯನ್ನು ಮಾಡಿಕೊಂಡು ಮಾಡ್ತಾ ಇರುವಂಥದ್ದು.
ಹ್ಞೂ
ಮತ್ತು ಇದರಲ್ಲಿ ವಿಶೇಷ ಏನಾಗ್ಯದ ಅಂದ್ರೆ, ಎಲ್ಲರೂ ಎಣ್ಣೆಗಾಣ ಮಾಡ್ತಾ ಇದ್ದಾರೆ, ಆದ್ರೆ ಇಲ್ಲಿ ಬಳಸ್ತಾ ಇರುವಂಥ ಬೀಜಗಳು ಕೂಡ ಸಾವಯವ ಕೃಷಿ ಇದೆ.
ಹ್ಞೂ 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 ಹ್ಞೂ
ಅಂದರೆ ಶೇಂಗಾನು ಸಾವಯವ ಕೃಷಿಯಿಂದನೇ ಬೆಳೆದಿರುವಂಥದ್ದು, ಅದನ್ನು ತಗೊಂಡು ಎಣ್ಣೆಯನ್ನು ತೆಗೆದು ಮಾರಾಟ ಮಾಡ್ತಾ ಇರುವಂಥದ್ದು. ಎಣ್ಣೆಗಳಾಯಿತು. ಅದ್ರ ಜೊತೆಗೆ ನಮ್ಮ ಹತ್ರ ಅಕ್ಕಿಗಳು, ನಾವೆಲ್ಲರೂ ಅಕ್ಕಿಗಳನ್ನ ನೋಡಿರ್ತೀವಿ, ಒಂದೆರಡು ಮೂರು ವೆರೈಟಿ, ಸೋನಾ ಮಸೂರಿ ಅಂತ ನೋಡಿದೀವಿ, ದಪ್ಪಕ್ಕಿ ಅಂತ ನೋಡಿದೀವಿ, ಉಸಲಕ್ಕಿ ಅಂತ ಹಿಂಗೆ ಬೇರೆ ಬೇರೆ ಅಕ್ಕಿ ನೋಡಿದ್ವಿ. ಆದ್ರೆ ಇಲ್ಲಿ ಅಜ್ಜರ ಹತ್ರ ಎಲ್ಲ ರೀತಿ ಒಂದು 8-10 ಹಕ್ಕಿಗಳನ್ನು ನಮ್ಮಲ್ಲಿ ಸಿಗುವಂಥದ್ದು. ದೇಸಿ ಬಾಸುಮತಿ, ಸಾರಿ ಡೆಲ್ಲಿ ಬಾಸುಮತಿ ರೈಸ್ ಅಂತ ಅದ ರೀ, ಅರ್ಜುನ್ ಅಂತ ಅದ ರೀ, ಜೀರಾ ರೈಸ್ ಅಂತ ಅದ ರೀ, ಅದ್ರ ಜೊತೆಗೆ ಇಂದ್ರಾಣಿ ರೈಸ್ ಅಂತ ಅದ. ಈ ಭಾಗದ ಬೆಳೆಯುವಂಥ ಎಲ್ಲ ರೈಸ್ ಅಕ್ಕಿಗಳನ್ನೆಲ್ಲವನ್ನೂ ಸಂಗ್ರಹಣೆ ಮಾಡಿದದ. ಅದ್ರ ಜೊತೆಗೆ ಅವಲಕ್ಕಿನೂ ಮಾಡಿರುವಂಥದ್ದು ಅದ.
ಮತ್ತು ಕಾಳು ಪದಾರ್ಥಗಳು, ಜೋಳ, ಮಿಲೆಟ್ಸ್ಗಳು ಅನ್ನುವಂಥದ್ದು ಏನೇನು ಬರುತ್ತೆ, ಸಿರಿಧಾನ್ಯಗಳು ಅಂತ ಏನು ಬರ್ತಾವೆ, ಎಲ್ಲ ಸಿರಿಧಾನ್ಯಗಳನ್ನು ಕೂಡ ಇಡುವಂಥ ವ್ಯವಸ್ಥೆ ಮಾಡಿದ್ದೀವಿ. ಎಲ್ಲ ಕಾಳು ಉತ್ಪನ್ನಗಳು ಎಲ್ಲವೂ ವ್ಯವಸ್ಥಿತವಾಗಿ ಎಲ್ಲ ಕಾಳುಗಳಿಟ್ಟಿದೆ. ಅರಿಶಿಣ ರೈತರಿಂದನೇ ನೇರವಾಗಿ ಖರೀದಿ ಮಾಡಿ ನಮ್ಮ ಹತ್ರ KVKಯಲ್ಲಿ ಪ್ರೊಸೆಸಿಂಗ್ ಮಾಡಿ ಅದನ್ನೇ ಪ್ಯಾಕೆಟಿಂಗ್ ಮಾಡಿ ಮುಟ್ಟಿಸುವಂಥ ವ್ಯವಸ್ಥೆ ಮಾಡ್ತಾ ಇರುವಂಥದ್ದು. ಮಾತ್ರ ಕರಿ ಎಳ್ಳು, ಬಿಳಿ ಎಳ್ಳು ಇದ್ರೊಳಗೆ ಭಾಳ ವಿಶೇಷ ಏನಂದ್ರೆ ಎಳ್ಳು ಹೇಗೆ ತಿನ್ಬೇಕು ಅಂತ ಜನರಿಗೆ ಅರ್ಧ ಜನ ಗೊತ್ತಿಲ್ಲ.
ಹೌದು, ತಿನ್ನೋದ?
ಹೌದು.
ಹೆಂಗೆ ಬುದ್ಧಿ ಅದು?
ಹಾ, ಅದನ್ನೇ ವಿಶೇಷ ಹೇಳಿದ್ರನ. ಕರಿ ಎಳ್ಳು ತಿಂದ್ರೆ ಏನು ಉಪಯೋಗ ಅದ, ಬಿಳಿ ಎಳ್ಳು ತಿಂದ್ರೆ ಏನು ಉಪಯೋಗ ಅದ ಅಂತ ಗೊತ್ತಿಲ್ಲ. ನಾವು ಸಾಕಷ್ಟು ಜನ ಫ್ಯಾಟ್ ಲಾಸ್ ಆಗಬೇಕು, ನಮ್ಮ ತೂಕ ಇಳಿಬೇಕು ಅಂತ ಹೇಳಿ ಎಷ್ಟೆಷ್ಟೋ ಸಾವಿರ ರೂಪಾಯಿ ಮೆಡಿಸಿನ್ ಕೊಟ್ಟು ನಾವು ತಿನ್ನುವಂಥದ್ದು ಅದು. ಅದಕ್ಕೆ ಸುಲಭ ವಿಧಾನ ಏನಂದ್ರೆ ಕರಿ ಎಳ್ಳು ರಾತ್ರಿ ಮಲಗೋ ಟೈಮ್ನಾಗ 2 ಸ್ಪೂನ್ ತಿಂದ್ವಿ ಅಂದ್ರೆ ತಿಂಗಳಿಗೆ 2ರಿಂದ 3 kg ವೇಟನ್ನು ಇಳಿಸ್ಬೋದು.
ಓ ಹಾಂ, ಕರಿ ಎಳ್ಳು.
ಬಹಳ ಸುಲಭ, ಬಹಳ ಸುಲಭದ ವಿಧಾನ.
ಹ್ಞೂ
ಮತ್ತು ಇಲ್ಲ ನಮ್ಗೆ ಹಸು ಜಾಸ್ತಿ ಆಗಲ್ಲಾಗ್ಯದ, ನಾವು ಫ್ಯಾಟ್ ದಪ್ಪ ಆಗಲ್ಲಾಗ್ಯವ ಅಂದ್ರೆ ಅವನಿಗೆ ಬಿಳಿ ಎಳ್ಳು ತಿನ್ನಿಸೋದು, ಇಷ್ಟೇ ವ್ಯತ್ಯಾಸ ರೀ.
ಹ್ಞೂ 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 ಓ ಹಿಂಗೆ ಕರಿ ಎಳ್ಳು ಬಿಳಿ ಎಳ್ಳು.
ಮತ್ತು ಇವು ಸಾಂಬಾರು ಪದಾರ್ಥಗಳೆಲ್ಲವೂ ಇಟ್ಟಿರುವಂಥದ್ದು ಅದ. ಅದ್ರ ಜೊತೆಗೆ ಇನ್ನೂ ಚಮನ್ಪ್ರಾಶ ಅಂತ ಹೇಳಿ ನಮ್ಮ ಹತ್ರನೇ ಮಠದಲ್ಲಿ ಮಾಡುವಂಥದ್ದು. ಈಗೆಲ್ಲ ಗೊತ್ತಿರುವಂಥದ್ದು ಕಾಯಿಲೆಗಳ ತಡೆಗಟ್ಟಬೇಕಾದ್ರೆ ಚಮನ್ಪ್ರಾಶ ಮೊದಲಿಂದಲೂ ಕೂಡ ಋಷಿಮುನಿಗಳು ಹೇಳಿರುವಂತೆ ಇಲ್ಲಿ ತಯಾರಿ ಮಾಡ್ತಾ ಇದ್ದಾರೆ. ಆ ಚಮನ್ಪ್ರಾಶ ಸಿಗುವಂಥದ್ದು. ಮತ್ತು ಅದ್ರ ಜೊತೆಗೆ ಟೊಮೆಟೊ ಪೌಡರ್ ಆಗಿರ್ಬೋದು, ಈಗ ಬೇರೆ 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 ಕ್ಯಾರೆಟ್ ಪೌಡರ್, ಈ ರೀತಿ ಪೌಡರ್ಸ್ಗಳನ್ನು ಕೂಡ ಮಾಡ್ತಾ ಇರುವಂಥದ್ದು. ಇದು ಹರ್ಬಲ್ ಟೀ ಅಂತ ಹೇಳಿ ನಮ್ಮ ಗೋಶಾಲೆಯ ಏನು ಉತ್ಪನ್ನ ತಾವು ಆವಾಗಲೇ ನೋಡಿದ್ರಲ್ಲ, ಅಲ್ಲಿ ತಯಾರಾಗುವಂಥದ್ದು.
ಹ್ಞೂ ಹ್ಞೂ ಹ್ಞೂ
ಅದ್ರ ಜೊತೆಗೆ ಇಲ್ಲಿ ಕೆಲವೊಂದು ಮೆಕ್ಕೆಜೋಳದಿಂದ ಮತ್ತು ಜೋಳದಿಂದ ತಯಾರು ಮಾಡಿರುವಂಥ ಸ್ನ್ಯಾಕ್ಸ್ಗಳನ್ನು ಇಲ್ಲೇ ನಮ್ಮ ಹತ್ರ ಮೇಲ್ಗಡೆನೆ ಇದ್ರದ್ದು ಪ್ರೊಸೆಸಿಂಗ್ ಯೂನಿಟ್ ಮಾಡಿದ್ದಾರೆ ಗುರುಗಳು. ಆ ಯೂನಿಟ್ ಮುಖಾಂತರ ಇವನ್ನೆಲ್ಲ ತಯಾರಿ ಮಾಡಿ ಇಲ್ಲಿ ಖರೀದಿ ಮಾರಲಿಕ್ಕೆ ಇಟ್ಟಿರುವಂಥದ್ದು.
ಹ್ಞೂ
ಮತ್ತು ಈ ಜ್ಯೂಸ್ಗಳನ್ನು ವ್ಯವಸ್ಥೆ ಮಾಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಆಮ್ಲ ಜ್ಯೂಸ್ ಇದೆ, ತ್ರಿಫಲಾ ಜ್ಯೂಸ್ ಇದೆ, ಅಲೋವೆರಾ ಜ್ಯೂಸ್ ಇದೆ, ತುಳಸಿ ಜ್ಯೂಸ್ ಇದೆ.
ಹ್ಞೂ
ಇದನ್ನ ಮಾಡಿದ ಕಾರಣ ಏನಂದ್ರೆ ನಾವೆಲ್ಲ ಕೊಕೊ ಕೋಲಾ, ಪೆಪ್ಸಿ ಅದನ್ನೆಲ್ಲ ಕುಡಿತಾ ಇದ್ವಿ. ಅದರಲ್ಲಿ ಇರುವಂಥದ್ದು ಏನು ಅಂತ ಹೇಳಿ ರಾಜುಭಾಯ್ ದೀಕ್ಷಿತರು ಸ್ಪಷ್ಟವಾಗಿ ವಿಷಯವನ್ನು ತಿಳಿಸಿದ್ದಾರೆ. ಪೂಜ್ಯ ಸ್ವಾಮೀಜಿಯವರು ಕೂಡ ಸಾಕಷ್ಟು ಅವರ ಕಾರ್ಯಕ್ರಮದಲ್ಲಿ ಹೇಳಿದ್ದಾರೆ. ಇದನ್ನ ಇನ್ಸ್ಟೆಂಟ್ ಮನ್ಯಾಗ ರೆಡಿ ಮಾಡ್ಕೊಳ್ಳೋದು, ಮಂದಿಗೆ ಬಂದವ್ರಿಗೆ ವಿಷ ಕುಡಿಸೋಕ್ಕಿಂತಲೂ ಅಮೃತ ಕುಡಿಸೋದು ಭಾಳ ಚಲೋ ಅಂತಾರೆ. ಯಾಕಂದ್ರೆ ನಾವು ಬಂದ ತಕ್ಷಣ ಏನು ಮಾಡ್ತೀವಿ, ಚಾ ಕುಡಿಸ್ತೀವಿ. ಅಂದ್ರೆ ನಾವು ಹಾಳಾಗಿವಿ, ನೀವು ಹಾಳಾಗಿ ಸಾಯಿರಿ ಅನ್ನೋ ಲೆಕ್ಕಕ್ಕೆ ಬಂದದ್ದು. ಅದಕ್ಕೆ ಅದು ಆಗಬಾರದು ಅನ್ನುವಂಥ ಉದ್ದೇಶ ಇಟ್ಕೊಂಡು ಇವು ಜ್ಯೂಸ್ಗಳನ್ನು ತಂದಿರುವಂಥದ್ದು. ಈ ಜ್ಯೂಸ್ಗಳಿಂದ ಏನಾಗ್ತದೆ ಅಂದ್ರೆ ಮನ್ಯಾಗ ತಕ್ಷಣಕ್ಕೆ ಬಂದ್ರಪ್ಪ ಅಂದ್ರೆ ನೀರು ತಗೊಳ್ಳೋದು, ಇದನ್ನ ಒಂದ್ 2-3 ಮುಚ್ಚಳ ಹಾಕೋದು, ಸಕ್ಕರೆ ಹಾಕೋದು ಬೇಕಾಗಿಲ್ಲ, ಏನೂ ಹಾಕೋದು ಬೇಕಾಗಿಲ್ಲ, ರೆಡಿ ಮಾಡಿ ಕುಡಿಸ್ಲಿಕ್ಕೆ ಮಾಡಿರುವಂಥ ಜ್ಯೂಸು.
ಹ್ಞೂ ಹ್ಞೂ
ಅದ್ರ ಜೊತೆಗೆ ಹಿಮಾಲಯ ರಾಕ್ ಸಾಲ್ಟ್ ಅಂತ ಹೇಳಿ ಅಲ್ಲಿಂದನೇ ತರಿಸಿ ಸೇಂದ್ರ ನಮಕ್ ಏನು ಉಪಯೋಗಿಸೋದು ಹೇಗೆ ಅಂತ ಹೇಳಿ ಇದನ್ನು ಬಳಸೋದ್ರಿಂದ ಥೈರಾಯ್ಡ್ ಸಮಸ್ಯೆ, ಕೆಲವೊಂದು ಕಾಯಿಲೆ ಸಮಸ್ಯೆ ಬರದೇ ಇರಲಿ ಅಂತ ಹೇಳಿ ಈ ಉತ್ಪನ್ನ ಇಟ್ಟಿರುವಂಥದ್ದು. ಮತ್ತು ರಾಗಿ ಬಿಸ್ಕೆಟು ಮತ್ತು ನಮ್ಮ ಗೋಧಿ ಹಿಟ್ಟಿನ ಬಿಸ್ಕೆಟ್, ಎರಡು ಮೈದಾ ಬಳಸದೆ ಮಾಡಿರುವಂಥ ಬಿಸ್ಕೆಟ್ಗಳನ್ನು ವ್ಯವಸ್ಥೆ ಮಾಡಿರುವಂಥದ್ದು. ಅದ್ರ ಜೊತೆಗೆ ಇನ್ನೂ ಕೆಲವೊಂದು ಗೋ ಉತ್ಪನ್ನಗಳನ್ನು ತಮಗೆ ತೋರಿಸ್ತೀವಿ. ವಿಶೇಷವಾಗಿ ಈ ಗೋಮಯ ವಿಭೂತಿ ವಿಭೂತಿ ಮಾಡಿರುವಂಥದ್ದು, ಸಗಣಿಯಿಂದಲೇ ತಯಾರು ಮಾಡಿರುವಂಥ ವಿಭೂತಿ.
ವಿಭೂತಿ
ಇದ್ರದ್ದು ಎರಡು ಉಪಯೋಗ ಅದ. ನಮ್ಗೆಲ್ರಿಗೂ ಗೊತ್ತಿರೋದು ಧಾರಣೆ ಮಾಡೋದ್ರಿಂದ ನಾವು ನಮ್ಮ ಸಂಸ್ಕಾರಗಳನ್ನ ನಾವು ಎತ್ತು ತೋರಿಸುವಂಥದ್ದಾಗಿರುತ್ತೆ. ಆದ್ರೆ ಇನ್ನೊಂದು ವಿಶೇಷ ಏನಂದ್ರೆ, ಇದನ್ನ ಯಾರಿಗಾರ ಹಲ್ಲು ಬ್ಯಾನಿ ಇತ್ತಪ್ಪ ಅಂದ್ರೆ ಇದನ್ನ ಒಂದು ತುಕಡಿ ಮುರ್ಕೊಂಡ ಆ ಹಲ್ಲಿನ ನೋವಿಗೆ ಇಟ್ಕೊಂಡ್ವಿ ಅಂದ್ರೆ ಹಲ್ಲು ಬ್ಯಾನಿ 5 ನಿಮಿಷದಾಗ ಕಡಿಮೆ ಆಗುವಂಥದ್ದು ಅದ.
ಓ
ಆದ್ರೆ ಈ ರೀತಿಯು ಕೂಡ ಆಯುರ್ವೇದಿಕ್ ರೀತಿಯಲ್ಲೂ ಕೂಡ ಈ ವಿಭೂತಿ ಉಪಯೋಗ ಆಗುವಂಥದ್ದು.
ಹ್ಮ್ ಹ್ಮ್
ಅರಿಶಿಣದಿಂದನೇ ಬಳಸ್ಕೊಂಡು ಮಾಡಿರುವಂಥ ಕುಂಕುಮ.
ಹ್ಮ್
ಮತ್ತೆ ಅದ್ರ ಜೊತೆಗೆ ಇದು ಉಪ್ಟನ್ ಅಂತದ ರೀ. ಈ ಕಡೆ ವಿಶೇಷ ಏನಂದ್ರೆ ದೀಪಾವಳಿಗೆ ಇದನ್ನ ಹಚ್ಚಿ ಸ್ನಾನ ಮಾಡುವಂಥದ್ದು ಮಹಾರಾಷ್ಟ್ರದಲ್ಲಿ ಒಂದು ಸಂಪ್ರದಾಯ ಅದ.
ಹ್ಮ್ ಹ್ಮ್ ಹ್ಮ್
ಅದ್ರ ಜೊತೆಗೆ ಇದನ್ನ ಹಚ್ಚಿ ಬಹುಶಃ ನೀವು ಒಂದ್ಸರಿ ಸ್ನಾನ ಮಾಡಿ ನೋಡ್ರಿ, ನಮ್ಮ ದೇಹ ಏನೋ ಹಗುರದ ಅಂತ ಅನ್ಸುವಂಥ ಫೀಲಿಂಗ್ ಬರ್ತದೆ ನಮಗೆ.
ಹ್ಮ್ ಹ್ಮ್
ಕಾರಣ ಏನಂದ್ರೆ ಇದ್ರೊಳಗಿರುವಂಥ ಗೋಮಯ ಮತ್ತು ಕೆಲವೊಂದು ಗಿಡಮೂಲಿಕೆಗಳನ್ನ ಬಳಸ್ಕೊಂಡು ಮಾಡಿರುವಂಥದ್ದು ನಮ್ಮ ದೇಹದಾಗಿರುವಂಥ ಕೆಟ್ಟ ಅಂಶ ಏನದ ಚರ್ಮದ ಮೇಲೆ ಕುಂತಿರೋದನ್ನ ಸರಿ ಮಾಡ್ಲಿಕ್ಕೆ ಇದು ಬಹಳ ಅಗತ್ಯವಾಗದ ಮತ್ತು ಯಾವುದೇ ಚರ್ಮ ಕಾಯಿಲೆಗಳು ಬರದೇ ಇರುವಂಥ. ಇದು ನಮ್ಮ ಗೋಶಾಲೆಯಿಂದ, ಸಾರಿ, ಗುರುಕುಲದಿಂದ ತಯಾರು ಮಾಡಿರುವಂಥ ಎಣ್ಣೆ ಇದೆ. ತುಂಬಾ ಅದ್ಭುತವಾಗದ. ಯಾರಿಗ್ಯಾರು ನಿದ್ದೆ ಬರದೇ ಇರುವಂಥವ್ರು ಇದ್ರೆ ಅಂದ್ರೆ ಹಚ್ಚಿ 10 ನಿಮಿಷದಾಗ ಆರಾಮ್ ನಿದ್ದೆ.
ಹಚ್ಚೋದ ಎಲ್ಲಿ?
ತಲೆಗೆ ಹಚ್ಕೊಂಡು ಮಲ್ಕೊಂಡ್ರೆ ಸಾಕು, 10 ನಿಮಿಷದಾಗ ಸುಖ ನಿದ್ರೆ ಬರ್ತದೆ.
ಅಷ್ಟೇ. ಓ
ಅದಕ್ಕೆ ಅವ್ರು ಬಹಳ ಚಂದ ಕೊಟ್ಟಾರೆ,
ಹ್ಮ್ ಹ್ಮ್ ಸುಖ ನಿದ್ರಾ.
ಸುಖ ನಿದ್ರೆ ಆಯಿಲ್ ಅಂತ ಹೇಳಿ. ಅಂದ್ರೆ ಸುಖವಾಗಿ ನಿದ್ದೆ ಮಾಡ್ಲಿಕ್ಕೂ ಈಗಿನ ಪರಿಸ್ಥಿತಿ ಹಾಗೆ ಆಗಿದೆ, ನಿದ್ದೆ ಬರೋದು ಕಷ್ಟ ಆಗಿರುವಂಥದ್ದು ಅದ. ಅದ್ರ ಜೊತೆಗೆ ಇಲ್ಲಿ ನೋಡ್ತಾ ಇರುವಂಥದ್ದು ಸಾಬೂನುಗಳು ತುಂಬಾ ಕಡಿಮೆ ಪ್ರಮಾಣದ ಕೆಮಿಕಲ್ಗಳನ್ನ ಬಳಸ್ಕೊಂಡು ನ್ಯಾಚುರಲ್ ಏನಂತೀವಿ ನಾವು ಸೆಂಟ್ಗಳನ್ನು ಬಳಸ್ಕೊಂಡು, ಕೆಮಿಕಲ್ ಸೆಂಟ್ಗಳಲ್ಲ, ನ್ಯಾಚುರಲ್ ಸೆಂಟ್ಗಳನ್ನು ಬಳಸ್ಕೊಂಡು ಮಾಡಿರುವಂಥ ಸೋಪ್ಗಳು.
ಹ್ಮ್ ಹ್ಮ್ ಹ್ಮ್
ಮತ್ತೆ ಇದು ನೀಮ್ ಸೋಪದ, ಹೀಗೆ ಸಾಕಷ್ಟು ಸೋಪುಗಳನ್ನ ತಯಾರಿ ಮಾಡಿರುವಂಥದ್ದು. ಹ್ಯಾಂಡ್ ವಾಶ್ ಅದ ರೀ, ಅದ್ರ ಜೊತೆಗೆ ಡಿಶ್ ವಾಶ್ ಬಾರ್ ಆಗಿರ್ಬೋದು, ಬೇರೆ ಬೇರೆ ಮತ್ತೆ ಫ್ಲೋರ್ ಕ್ಲೀನರ್ಸ್ ಆಗಿರ್ಬೋದು, ಮತ್ತೆ ಶಾಂಪೂ ಆಗಿರ್ಬೋದು, ಹೀಗೆ ಸಾಕಷ್ಟು ಉತ್ಪನ್ನಗಳು, ಕಾಸ್ಮೆಟಿಕ್ಸ್ ಉತ್ಪನ್ನಗಳನ್ನ ಮಾಡಿರುವಂಥದ್ದು ಅದು. ಮತ್ತೆ ಇಲ್ಲಿ ನಾವು ಕೆಲವೊಂದು ಉತ್ಪನ್ನಗಳನ್ನು ನೋಡುವಂಥದ್ದು, ಮಡಿಕೆಗಳು, ಗ್ಲಾಸ್ಗಳು ಏನು ನೋಡ್ತಾ ಇದ್ವಿ, ಮಣ್ಣಿನ ಪದಾರ್ಥಗಳು. ನಮ್ಮಲ್ಲೇ ಸ್ವಾಮೀಜಿಯವರು ಕುಂಬಾರರು ತಮ್ಮ ವೃತ್ತಿಯನ್ನ ಮರಿತಾ ಇದ್ದಾರೆ, ಜನರಿಗೆ ಉತ್ಪನ್ನಗಳು ಸಿಗ್ತಾ ಇಲ್ಲ ಅಂತ ಹೇಳಿ ಈ ಉತ್ಪನ್ನಗಳು ಸಿಗ್ಲಿ ಅಂತ ಹೇಳಿ ಈ ಉತ್ಪನ್ನಗಳಲ್ಲಿ ಇಟ್ಟಿರುವಂಥದ್ದು. ಸಾಕಷ್ಟು ಬೇಡಿಕೆ ಅದ. ಇದು ತಿಂಗಳಿಗೊಂದ್ಸರಿ ನಾವು ತುಂಬಿದ ತಕ್ಷಣ ಮತ್ತೆ ತಿಂಗಳಿಗೊಂದ್ಸರಿ ಖಾಲಿ ಆಗುವಂಥದ್ದು ಅದ. ಅಂದ್ರೆ ಇಲ್ಲಿ ಬರುವಂತ ಜನ ಏನ್ ಮಾಡ್ತಾರೆ, ಈ ಉತ್ಪನ್ನಗಳು ಎಲ್ಲೂ ಸಿಗೋದಿಲ್ಲ ಅನ್ನುವಂಥ ರೀತಿಯಲ್ಲಿ ಬಹಳಷ್ಟು ಜನ ತಗೊಂಡು ಹೋಗ್ತಾರೆ.
ಮತ್ತು ಇಲ್ಲೇ ಮಠದಲ್ಲೇ ತಯಾರಾಗುತ್ತದೆ.
ಮೂರ್ತಿಗಳು ಇಲ್ಲೇ ತಯಾರಾಗ್ತದೆ, ನಮ್ಮಲ್ಲಿರುವಂಥ ಕುಂಬಾರರೇ ತಯಾರು ಮಾಡುವಂಥ ಉತ್ಪನ್ನಗಳು. ಅದ್ರ ಜೊತೆಗೆ ಅಲ್ಲಿ ವಿಶೇಷವಾಗಿ ನೋಡುವಂಥ ಗಣಪತಿ ಏನಿದೆ, ಮಣ್ಣಿನ ಗಣಪತಿ ಇದೆ.
ಆ ಗಣಪತಿ ನಮ್ಮದೇ ಗೋಶಾಲೆಯಲ್ಲೇ ತಯಾರಿ ಮಾಡ್ತಾ ಇರುವಂಥ ಗಣಪತಿ. ಅದರಲ್ಲಿ 50 ಭಾಗದಷ್ಟು ಮಣ್ಣಿದೆ, 50 ಭಾಗದಷ್ಟು ಗೋಮಯ ಇದೆ. ಈ ಗಣಪತಿ ವಿಸರ್ಜನೆ ಮಾಡೋದ್ರಿಂದ ಎರಡು ಉಪಯೋಗ ಅದ. ಒಂದು, ಮಣ್ಣಿನ ಗಣಪತಿ ಇಟ್ಟಂಗೂ ಆಯ್ತು. ಎರಡನೇದು, ನದಿಗೆ ಅಥವಾ ಯಾವುದಾದ್ರೂ ಪ್ರದೇಶಕ್ಕೆ, ನೀರಿನ ಪ್ರದೇಶಕ್ಕೆ ಹಾಕಿದ ತಕ್ಷಣ ಆ ನೀರನ್ನು ಫಿಲ್ಟರ್ ಮಾಡುವಂಥ ಕೆಲಸ ಈ ಗಣಪತಿ ಮಾಡುವಂಥದ್ದು ಅದ. ಅದಕ್ಕೆ ಆ ಗಣಪತಿಯನ್ನ ಬಹಳಷ್ಟು ಜನಕ್ಕೆ ಮುಟ್ಟಿಸುವಂಥ ವ್ಯವಸ್ಥೆಯನ್ನು ಮಾಡ್ತಾ ಇದೀವಿ. ಇದು ದಂತಮಂಜನ. ಯಾಕಂದ್ರೆ ಈ ಎರಡು ರೀತಿ ದಂತಮಂಜನ ನಮ್ಮ ಗೋಶಾಲೆಯಲ್ಲಿ ಮಾಡ್ತಾ ಇರುವಂಥದ್ದು. ಇದನ್ನ ಗಿಡಮೂಲಿಕೆ ಬಳಸ್ಕೊಂಡು ಮಾಡುವಂಥ ಒಂದು ದಂತಮಂಜನ ಇದೆ. ಅದ್ರ ಜೊತೆಗೆ ಭಸ್ಮ ಅಂದ್ರೆ ಸಗಣಿಯನ್ನ ಸಂಪೂರ್ಣವಾಗಿ ಸುಟ್ಟು ನಂತರ ಭಸ್ಮದ ರೀತಿಯಲ್ಲಿ ಮಾಡುವಂಥ ಒಂದು ಯಾವ ದಂತಮಂಜನ ಇದೆ. ಅದ್ರ ಜೊತೆಗೆ ಧೂಪ ಬತ್ತಿಗಳನ್ನು ಮಾಡುವಂಥದ್ದು, ಮತ್ತೆ ಶೀಕಕಾಯಿ ಶಾಂಪು, ಗೋಶಾಲೆಯಲ್ಲೇ ಮಾಡ್ತಾ ಇರುವಂಥ ಒಂದು ಶಾಂಪು. ಇದು ಮಾಲಿಶ್ ಸ್ಟೈಲ್ ಅಂತ ಹೇಳಿ ಮೊಳಕಾಲು ನೋವು, ಯಾವುದಾದ್ರೂ ಸಂಧಿವಾತ ಅಂತ ನೋವುಗಳಿಗೆ ಕೂಡ ಔಷಧಿಯನ್ನು ಮಾಡಿದ್ದಿದೆ. ಈ ಸ್ವಾಮೀಜಿಯವರೇ ಒಂದು ಔಷಧಿ ನಮ್ಮ ಮಠದಲ್ಲೇ ಮಾಡಿದ್ದೀವಿ. ಮಂಡಿ ನೋವಿಗೆ ಅಂತ ಹೇಳಿ ಒಂದು ಔಷಧಿಯನ್ನು ಮಾಡಿದ್ದೀವಿ.
ಮಂಡಿ ನೋವು.
ಮಂಡಿ ನೋವಿಗೋಸ್ಕರ 900 ರೂಪಾಯಿ ಕಿಟ್ಟಿದೆ. ಬಹುಶಃ ಒಂದು ತಿಂಗಳಲ್ಲಿ 5,000 ರಿಂದ 6,000 ಕಿಟ್ಗಳನ್ನ ಜನರಿಗೆ ಮುಟ್ಟಿಸುವಂತ ವ್ಯವಸ್ಥೆ ಆಗ್ತದೆ. ಬಹಳಷ್ಟು ಜನ ತಗೊಂಡವ್ರು ಏನ್ ಹೇಳ್ತಾ ಇದಾರೆ, ಎಷ್ಟೆಷ್ಟೋ ಲಕ್ಷ ಖರ್ಚು ಮಾಡಿದ್ರು ನಮ್ಗೆ ವಾಸಿ ಆಗಿಲ್ಲ, ಇದು 900 ರೂಪಾಯಿದಾಗ ನಮ್ಗೆ ತಿಂಗಳಿಗೆ ವಾಸಿ ಆಗ್ತದ್ದು ಅಂತ ಹೇಳಿ ಬಹಳಷ್ಟು ಜನ ಸಂತೋಷನೂ ಪಡ್ತಾ ಇದ್ದಾರೆ.
ಏನೇನಿರುತ್ತೆ ಆ ಕಿಟ್ಟಲ್ಲಿ?
ಅದರಲ್ಲಿ ಒಂದು ಗೋಮೂತ್ರ ಅರ್ಕ್ ಇರುತ್ತೆ, ಅದ್ರ ಜೊತೆಗೆ ಟ್ಯಾಮ್ರೆಂಟ್ ಪೌಡರ್ ಅಂತ ಇರುತ್ತೆ, ಅದ್ರ ಜೊತೆಗೆ ಎಣ್ಣೆ, ಕಾಲಿಗೆ ಹಚ್ಚಲಿಕ್ಕೆ ಒಂದು ಎಣ್ಣೆ ಇರುತ್ತೆ, ಅದ್ರ ಜೊತೆಗೆ 2 ಟ್ಯಾಬ್ಲೆಟ್ಸ್ಗಳು ಬರ್ತವೆ. ಒಟ್ಟು 4 ಉತ್ಪನ್ನಗಳು ಬರುತ್ತೆ. ತುಂಬಾ ಅದ್ಭುತವಾಗಿ ಒಂದು ತಿಂಗಳ, ನಾವು ಅವ್ರಿಗೆ ಹೇಳ್ತೇವೆ 4ರಿಂದ 5 ತಿಂಗಳು ನೀವು ತಗೊಳ್ಬೇಕು ಅಂತ. ಕಾರಣ ಏನು ಅಂದ್ರೆ ಆ ಕ್ಯಾಲ್ಸಿಯಂ ಕಂಟೆಂಟ್ ದೇಹದಲ್ಲಿ ಕಮ್ಮಿ ಆಗೋದ್ರಿಂದ ಮೂಳೆ ಸೌದೋಗಿರುತ್ತೆ, ಅದಕ್ಕೆ ನೋವುಗಳು ಬಂದಿರ್ತದೆ. ಅದನ್ನು ಪೂರ್ಣ ಆಗ್ಲಿಕ್ಕೆ 4-5 ತಿಂಗಳಾದ್ರೂ ಬೇಕಾಗುತ್ತೆ. ನಂತರ ನಿಧಾನವಾಗಿ ಅದನ್ನ ಮೆಡಿಸಿನ್ ನಿಲ್ಸಿದ್ರು ಸಾಕಾಗುವಂಥದ್ದು ಅದೇ.
ಓಕೆ. ಮತ್ತೇನಿದೆ? ಇಲ್ಲ?
ಸರ್.
ಓಕೆ. ಒಂದು ಪ್ರಶ್ನೆ ಏನು ಬರ್ತದೆ ಅಂದರೆ ಎರಡಿದೆ ಬಂದಲ್ಲ.
ಹ್ಮ್
ಒಂದು ನಾವು ತಗೊಳ್ಳೋದಾಯ್ತು ಇಲ್ಲಿ. ಇನ್ನೊಬ್ರು ಯಾರಾದರೂ ನಾನು ಗೃಹ ಉತ್ಪನ್ನ ಈ ಥರದ್ದೇನೋ ಮಾಡ್ತಾ ಇದ್ದೀನಿ ಅಥವಾ ನಿಮ್ಮ ನಿಬಂಧನೆ ಒಳಪಟ್ಟಂತೆ ಇರ್ಬೋದು ಅದು, ಆದರೆ ಏನಾದರೂ ತಗೊಳ್ಳೋ ಅವಕಾಶ ಇದೆಯಾ?
ಹ್ಮ್ ಹ್ಮ್ ಹಾ, ಈಗ ತಾವು ಕೇಳಿದ್ದು ಒಳ್ಳೆ ಪ್ರಶ್ನೆ ಆಯ್ತು. ಇದನ್ನ ಮಾಡಿದ್ದೆ ಸ್ವಾಮೀಜಿಯವರು ನೇರವಾಗಿ ಯಾರು ತಯಾರಿ ಮಾಡ್ತಾ ಇದ್ದಾರೆ ಅವರಿಂದ ಖರೀದಿ ಮಾಡಿ ಜನರಿಗೆ ಮುಟ್ಟಿಸ್ಬೇಕು ಅನ್ನೋವಂಥ ಉದ್ದೇಶದಲ್ಲಿ ಈಗ ಒಂದು ಹಂತಕ್ಕೆ ನಾವು ಮಾಡಿದೀವಿ. ಅದಕ್ಕೆ SOP ಅಂತ ಮಾಡಿದ್ದೀವಿ, ಹೇಗೆ ತಯಾರಿ ಮಾಡಬೇಕು. ಯಾಕಂದ್ರೆ ಪ್ರಾಡಕ್ಟ್ ಅಂದಮೇಲೆ ಒಂದೇ ಕ್ವಾಲಿಟಿಯಲ್ಲಿ ಬರ್ಬೇಕಾಗತ್ತೆ. ಇನ್ನೊಬ್ರು ಒಂದು ರೀತಿ ಮಾಡೋದು, ಇನ್ನೊಬ್ರು ಒಂದು ರೀತಿ ಮಾಡಿದಾಗ ಆ ಬ್ರ್ಯಾಂಡ್ ನೇಮ್ಗಳನ್ನ ಕೆಡಿಸುವಂಥ ವ್ಯವಸ್ಥೆ ಆಗುತ್ತೆ. ಅದಕ್ಕೆ ಅದರದ್ದೇ ಆದಂಥ ಒಂದು ನಿಯಮಗಳನ್ನು ಮಾಡ್ಕೊಂಡಿದ್ದೀವಿ. ಈಗ ಒಂದು ಹಂತಕ್ಕೆ ನಾವು 100 ಜನದ ಹತ್ರ ತಗೊಳ್ತಾ ಇದ್ದೀವಿ. ಬಹುಶಃ ಈಗ ಈ ಫ್ರಾಂಚೈಸಿಗಳು ಜಾಸ್ತಿ ಆದಾಗ, ಅಂಗಡಿಗಳು ತುಂಬ ಜಾಸ್ತಿ ಆದಾಗ ನಾವು ಈ ರೀತಿ ಮಾಡುವಂಥವ್ರನ್ನು ಕರೆದು ಅವ್ರಿಗೂ ಅವಕಾಶ ಕೊಡುವಂಥ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೀವಿ. ಅದಕ್ಕೆ ಖಂಡಿತ ಅವಕಾಶ ಇದೆ, ಇಲ್ಲ ಅಂತಲ್ಲ. ಮುಂಬರುವ ದಿನಗಳಲ್ಲಿ ದೊಡ್ಡ ಮಟ್ಟದಲ್ಲಿ ಅವಕಾಶ ಸಿಗುವಂಥದ್ದಿದೆ.
ಅವ್ರು ಕೂಡ ನೀವು ಹೆಂಗೋ 26 ಅಂತ ಹೇಳಿದ್ರಿ, ಆ ಡೇಟಿಗೆ ಸೇರ್ಕೋಬಹುದು, ತಮ್ಮ ಪ್ರಾಡಕ್ಟನ್ನು ತೋರಿಸ್ಬೋದಾ ತಮಗೆ?
ಬರ್ಬೋದು, ತಪ್ಪದೆ ಬರ್ಬೋದು, ತೋರಿಸ್ಬೋದು. ಅಂದ್ರೆ ವಿಶೇಷವಾಗಿ ಯಾರಾದರೂ ಪ್ರಾಡಕ್ಟ್ಗಳನ್ನು ಮಾಡಿರ್ತಾರೆ, ಅಂಥ ಪ್ರಾಡಕ್ಟ್ಗಳನ್ನು ಬೇಕಾದ್ರೂ ಬಂದು ತೋರಿಸ್ಬೋದು.
ಹಾಂ
ಈಗ ಉದಾಹರಣೆಗೆ ಈ ಮುಧೋಳ್ ಹತ್ರ ಒಬ್ಬ ಹುಡುಗ ಈ ಮಶ್ರೂಮಿಂದ ಬಿಸ್ಕೆಟ್ ಮಾಡಿದ್ದಾನೆ, ಮತ್ತೆ ಮಶ್ರೂಮಿಂದ ಕೆಲವೊಂದು ಪೌಡರ್ಗಳನ್ನು ಮಾಡಿದ್ದಾನೆ.
ಹಾಂ ಹ್ಞೂ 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 ಹ್ಞೂ
ಅಂಥ ಹುಡುಗನ್ನು ಕರೆದು ಕೂಡ ಅವನಿಗೂ ಪ್ರೋತ್ಸಾಹ ಕೊಡುವಂಥದ್ದು, ವಿಶೇಷವಾಗಿರುವಂಥದ್ದು ಅವ್ರಿಗೂ ಕೂಡ ಅವಕಾಶ ಇಲ್ಲ ನಮ್ಮ ಹತ್ರ ಅದನ್ನು.
ಹ್ಞೂ. ಹೌದು. ಆಮೇಲೆ ನೋಡೋದ್ರಿಗೆ ಇನ್ನೊಂದು ಪ್ರಶ್ನೆ ಮೂಡ್ತಿರ್ಬೋದು, ಇದು ತೊಗೊಂಡು ಬಂದರೂ ಹೆಂಗೋ ಆಗ್ತು, ಆರೋಗ್ಯಕ್ಕೆ ಸಂಬಂಧಪಟ್ಟಿರೋದ್ರಿಂದ ಮತ್ತೆಲ್ಲಾದರೂ ಟೆಸ್ಟ್ಗಳು ಏನಾದರೂ ಆಗಿದೆಯಾ ಇದ್ರ ಮೇಲೆ?
ಹೌದು, ಕಂಪಲ್ಸರಿ ನಮ್ಮ ಹತ್ರ ಏನು ಮಾಡ್ತೀವಿ, ನಮ್ಮ ಹತ್ರನೂ ಲ್ಯಾಬ್ ಇದೆ, ಅಲ್ಲೂ ನಾವು ಪರೀಕ್ಷೆ ಮಾಡ್ತೀವಿ.
ಹ್ಞೂ
ಅದ್ರ ಜೊತೆಗೆ 2-3 ಲ್ಯಾಬ್ಗಳಿಗೆ ನಾವು ಹೊರಗಡೆ ಕಳಿಸ್ತೀವಿ.
ಹ್ಞೂ
ಔಷಧಿಗಳನ್ನೆಲ್ಲ FDA ಮುಖಾಂತರ ಲೈಸೆನ್ಸ್ ತಗೊಂಡು ಅಥವಾ ಅದರದ್ದು ಪ್ರಾಸೆಸಿಂಗ್ ಏನಿದೆ ಅದ್ರ ಪ್ರಕಾರನೇ ಮಾಡ್ತಾ ಇರುವಂಥದ್ದು. ನಮ್ಮ ಗೋಮೂತ್ರಕ್ಕೆಲ್ಲ ಭಾಳಷ್ಟು ಜನದ ಗೋಮೂತ್ರಕ್ಕೆ FDA licence ಇರುವುದೇ ಇಲ್ಲ, ಅದ್ರ ಬಗ್ಗೆ ಐಡಿಯಾಸ್ ಇಲ್ಲ.
ಹ್ಞೂ ಹ್ಞೂ
ಆದರೆ ಕಂಪಲ್ಸರಿ ನಮ್ಮ ಹತ್ರ ಇರುವಂಥ ಗೋಮೂತ್ರಗಳಿಗೆ FDA licence ತಗೊಂಡೇ ಮಾಡ್ತಾ ಇರುವಂಥ ಗೋಮೂತ್ರಗಳಿದೆ.
ಹ್ಞೂ
ಆದರೆ ಯಾವುದೇ ಪದಾರ್ಥಗಳು ಬಂದರೂ ಕೂಡ ಲ್ಯಾಬ್ ಟೆಸ್ಟ್ ಆಗದೆ ಯಾವುದೂ ತಗೊಳ್ಳೋದೇ ಇಲ್ಲ.
ಹ್ಞೂ ಹ್ಞೂ
ಕಾರಣ ಏನಂದರೆ ನಮ್ಮ ಮೇಲೆ, ಸ್ವಾಮೀಜಿ ಮೇಲೆ, ಪೂಜ್ಯ ಸ್ವಾಮೀಜಿಯವ್ರ ಮೇಲೆ ಇರುವಂಥ ಗೌರವ ಏನು ಅಂದರೆ, ಇವ್ರು ಕೊಡ್ತಾ ಇದ್ದಾರೆ ಅಂದರೆ ಅದು ಅಮೃತ ಅಂತ ತಿಳ್ಕೊಂಡಿದ್ದಾರೆ.
ಹ್ಞೂ
ಆದರೆ ಅದು ಅಮೃತವಾಗಿ ಉಳಿಬೇಕು ಅಂದರೆ ಅವರು ಎಂಥ ವಸ್ತು ತಂದರೂ ಕೂಡ ಸ್ವಾಮೀಜಿಯವರು ಖುದ್ದಾಗಿ ಹೇಳಿದ್ರು ಕೂಡ ಅದನ್ನೆಲ್ಲ ಪರೀಕ್ಷೆ ಮಾಡಿಕೊಂಡು ಅದು ಸರಿ ಇದ್ರೆ ಮಾತ್ರ ತಗೊಳ್ಳುವಂಥ ವ್ಯವಸ್ಥೆ ಮಾಡ್ತೇವೆ. ತಗೊಂಡ ಮೇಲೆ ಪ್ರತಿ ಸರಿನೂ ಲ್ಯಾಬ್ ಟೆಸ್ಟ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ.
ಫಸ್ಟ್ ಟೈಮ್ ತಗೊಂಡ್ರು, ಚೆಕ್ ಮಾಡಿದ್ರು, ನಂದು ಓಕೆ ಆಯಿತು, ಇನ್ನು ನೆಕ್ಸ್ಟ್ ಹೆಂಗೆ ಬೇಕಾದ್ರೂ ಸಪ್ಲೈ ಮಾಡ್ಬೋದು ಅಂದ್ರೆ ಇಲ್ಲ.
ಹಾಂ ಹಾಂ. ಓಕೆ.
ಕಂಪಲ್ಸರಿ ಪ್ರತಿ ಸರಿ ಅವ್ನ್ದು ಏನು ಲೋಡ್ ಬರುತ್ತೆ ಅದನ್ನು ಚೆಕ್ ಮಾಡ್ತೀವಿ. ಅದನ್ನು ಫೈನಲೈಸ್ ಆದಮೇಲೆ ನಾವು ಇಳಿಸ್ಕೊಳ್ಳುವಂಥದ್ದು, ಆಮೇಲೆ ಅದನ್ನು ತಗೊಳ್ಳುವಂಥದ್ದು. ಇಲ್ಲ ಅಂದರೆ ಅಕಸ್ಮಾತಾಗಿ ಒಂದು ಸರಿ ಲ್ಯಾಬಲ್ಲಿ ಏನಾದರೂ ಅವ್ರದ್ದು ದೋಷ ಬಂದರೆ ಉತ್ಪನ್ನದಲ್ಲಿ ಪರ್ಮನೆಂಟಾಗಿ ಯಾವತ್ತೂ ಅವನ ಹತ್ರ ಉತ್ಪನ್ನವನ್ನು ತಗೊಳ್ಳೋದೇ ಇಲ್ಲ.
ಓ ಹೋ ಹೋ. ಈಗ ನೋಡ್ತಕ್ಕಂಥ ಇರೋರು ಆನ್ಲೈನ್ಗೆ ಏನಾದರೂ ತರಿಸ್ಬೇಕು ಅಂತಂದ್ರೆ ಅವ್ರು ಏನು ಮಾಡಬೇಕು?
ಹಾ, ಇದೇ ತಿಂಗಳು ಗುರುಪೂರ್ಣಿಮೆ ದಿವಸ ಇದರದ ಆ್ಯಪನ್ನು ಕೂಡ ಡೆವಲಪ್ಮೆಂಟ್ ಮಾಡಿದ್ದೀವಿ. ಆ್ಯಪನ್ನು ಕೂಡ ಲಾಂಚ್ ಮಾಡ್ತೀವಿ. ಸಿದ್ಧಗಿರಿ ನ್ಯಾಚುರಲ್ಸ್ ಅಂತೇಳಿ ಆ್ಯಪ್ ತಯಾರಿ ನಡೀತಾ ಇದೆ. ಪ್ಲೇಸ್ಟೋರ್ನಲ್ಲಿ ಆ್ಯಪ್ ಡೌನ್ಲೋಡ್ ಮಾಡಿಕೊಂಡು ಅವರು ಆರ್ಡರ್ ಮಾಡ್ಬೋದು. 1000 ತನಕ ಆರ್ಡರ್ ಮಾಡಿದ್ರು ಅಂದರೆ ಅವರಿಗೆ without transportation, without logistic charges ಹಾಕದೆ ಅವ್ರ ಮನೆಗೆ ಕಳಿಸ್ಬೇಕು ಅಂತ ಯೋಚನೆಯನ್ನು ಮಾಡ್ತಾ ಇದ್ದೀವಿ.
ಹ್ಞೂ ಹ್ಞೂ. ಒಟ್ಟು ಎಷ್ಟು ಉತ್ಪನ್ನಗಳು ಇಲ್ಲಿ?
ತಯಾರಿ 235 ಉತ್ಪನ್ನಗಳು ಈಗಾಗಲೇ ಮಾರಾಟದಲ್ಲಿದೆ.
235 ಉತ್ಪನ್ನಗಳು.
5 ಉತ್ಪನ್ನಗಳಿದೆ.
ಓಕೆ ಓಕೆ ಓಕೆ. ಹಾಂ, ಅದ್ಭುತ ಸ್ವಾಮೀಜಿ, ಎಲ್ಲ ವಿವರವನ್ನು ತಿಳಿಸ್ಕೊಟ್ರಿ. ಮುಖ್ಯವಾಗಿ ಆರೋಗ್ಯಕ್ಕೆ ಸಂಬಂಧಪಟ್ಟಿದ್ದು, ಒತ್ತಡಗಳಿದೆ ಮನುಷ್ಯನಿಗೆ.
ಹೌದು,
ಆಮೇಲೆ 108 ಹಾಸ್ಪಿಟ್ಲ್ ತಿರುಗ್ತೀವಿ, ಏನೋ ಬರೆದು ಕೊಡ್ತಾರೆ, ಗೊತ್ತೇ ಆಗೋದಿಲ್ಲ. ಇಲ್ಲಿ ಅವ್ರ ಕಣ್ಣೆದುರಿಗೆ. ಆಮೇಲೆ ಇವೆಲ್ಲ ಪರಂಪರೆಗಳು ಹಿಂದಿನಿಂದ ಬಂದಿರತಕ್ಕಂಥದ್ದು, ಯಾವುದು ಹೊಸದೇನಲ್ಲ ಅಲ್ವಾ?
ಬಂದಿರು. ಹೌದು,
ನಾವು ಟ್ಯಾಬ್ಲೆಟ್ ಅಂದ್ರೆ ಅದನ್ನ ನಂಬ್ತೀವಿ, ಇದನ್ನ ಅದ್ರ ಏನೋ ಅನುಮಾನ ಪಡೋ ಕಾಲ ಬಂದಿದೆ.
ಅನುಮಾನ ಪಡೋದು. ಹೌದು.
ಹಾಗಾಗಿ ನಿಮ್ಮಂಥವ್ರು ಇದನ್ನ ಸರ್ಟಿಫೈಡ್ ಆಗಿ ಮಾರ್ತಾ ಇರೋದ್ರಿಂದ ಅದು ಭಾಳ ಖುಷಿ ಕೊಟ್ಟಿದ್ದು ನನಗೆ. ಹಾಗಾಗಿ ವೀಕ್ಷಕರೇ, ಏನಾದರೂ ತಮಗೆ ಬೇಕಾದಲ್ಲಿ ಫ್ರಾಂಚೈಸಿ ಬೇಕಾದಲ್ಲಿ ಕೂಡ ಸಂಪರ್ಕ ಮಾಡ್ಬೋದು, ಅಥವಾ ಔಷಧಿಗಳು ಬೇಕು ಅಥವಾ ಇನ್ನೇನೇನಾದರೂ ಬೇಕು ಅಂತ ಹೇಳಿದ್ರೆ ಇಷ್ಟೊತ್ತು ತೋರಿಸಿದ್ದಾರೆ.
ಎಲ್ಲವೂ ಆರ್ಗ್ಯಾನಿಕ್ ಆಗಿದೆ. ಯಾಕಂದರೆ ದೊಡ್ಡ ಒಂದು ಸಂಸ್ಥೆ ಇದರಿಂದ ಕೆಲಸ ಮಾಡ್ತಿರೋದ್ರಿಂದ, ಇಂಥ ಅನುಭವಿಗಳು ಕೆಲಸ ಮಾಡ್ತಿರೋದ್ರಿಂದ ಇದೆಲ್ಲ ದಕ್ಕೋದಕ್ಕೆ ಸಾಧ್ಯ. ಹಾಗಾಗಿ ಬೇರೆ ಎಲ್ಲ ಕಡೆ ಸಿಗುತ್ತೆ, ಬಟ್ ಪರೀಕ್ಷೆ ಮಾಡಿ ಎಲ್ಲಾದರೂ ಇದು ಪರೀಕ್ಷೆಗೆ ಒಳಪಟ್ಟಿದೆಯಾ ಅಂತ. ಯಾಕಂದರೆ ಆರೋಗ್ಯಕ್ಕೆ ಸಂಬಂಧಪಟ್ಟಿದ್ದಾಗಿರೋದ್ರಿಂದ ಸುಮ್ಮನೆ ಏನೋ ಹೇಳಿದ್ರು ತೊಗೊಂಡ್ಬಿಡ್ತೀವಿ ಅಂತ ಕೂಡ ಆಗಬಾರ್ದು. ಹಾಗಾಗಿ ಇದು ಸರ್ಟಿಫೈಡ್ ಆಗಿರೋದ್ರಿಂದ ಇದನ್ನು ಸಜೆಸ್ಟ್ ಮಾಡ್ತಾ ಇದ್ದೀವಿ. ತಗೊಳ್ಳಿ, ಮನೆಗೆ ತರಿಸಿ, ಆಮೇಲೆ ಬೇರೆದವ್ರಿಗೆ ಹಂಚಿ. ದೇಶಿ ಉತ್ಪನ್ನಗಳು ಇರಬೇಕು, ಅದ್ರ ಹಿಂದೆ ಗೃಹ ಉದ್ಯಮಗಳು ಬೆಳೆಯುತ್ತೆ. ಇದ್ರ ಹಿಂದೆ ದೊಡ್ಡದು ಕೆಲಸ ನಡೆದಿದೆ ಇಲ್ಲಿ. ಇಷ್ಟೊತ್ತು ನೋಡ್ತಾನೆ ಇದ್ದೀರಿ ಕನ್ನೇರಿ ಮಠದ ವಿಡಿಯೋಗಳನ್ನ. ಯಾಕೆ ತಗೋಬೇಕು ನೀವು ಅಂದ್ರೆ ಬೆಂಬಲಿಸ್ಬೇಕು. ಅವಾಗ ಒಂದಿಷ್ಟು ಎಲ್ಲವೂ ನಾವು ಬರೀ ಮಾತಾಡ್ತಿರ್ತೀವಿ ಅಲ್ವಾ, ಬರೀ ಮಾತಿನಿಂದ ಏನು ಪ್ರಯೋಜನ ಆಗ್ತದೆ?
ಹೌದು ಹೌದು, ಅದೇ ಆಚರಣೆಗೆ ಬರಬೇಕು, ರೂಢಿಗೆ ಬರಬೇಕು.
ಅದು ಕಾರ್ಯರೂಪಕ್ಕೆ ಆಚರಣೆಗೆ ಬರಬೇಕು. ಹಾಗಾಗಿ ತರಿಸಿ ನಿಮ್ಮ ಮನೆಗೆ ಒಂದು ಜಾಗ ಇದಕ್ಕಾಗಿ ಇರಲಿ ಮತ್ತು ಆರೋಗ್ಯ ಕಾಪಾಡ್ಕೊಳ್ಳಿ ಅಂತ ಹೇಳ್ತಾ ಈ ಎಪಿಸೋಡನ್ನು ಮುಗಿಸ್ತೀನಿ. ಬನ್ನಿ, ನೆಕ್ಸ್ಟ್ ಎಪಿಸೋಡ್ ಅದ್ಭುತವಾಗಿರುತ್ತೆ, ಕಾಯ್ತಾ ಇರಿ. ಮತ್ತೆ ನಾಳೆ ಭೇಟಿ ಆಗ್ತೀನಿ. ನಮಸ್ತೆ.
ಇನ್ನೊಂದು ನಮ್ಮದು ಉಪಕ್ರಮ ಇದೆ ಈ ಶಿಕ್ಷಣದಲ್ಲಿ. ಅದು ನಿಮ್ಗೆ ಹೇಳಿದ್ನಲ್ಲ, ಇಲ್ಲೊಂದು 200 ಹಳ್ಳಿಗಳಲ್ಲಿ ಈ ಪ್ರೈಮರಿ ಸ್ಕೂಲ್ಗಳನ್ನು ನಾವು ದತ್ತಕ್ಕೆ ತೊಗೊಂಡಿವಿ.
ದತ್ತಕ್ಕೆ ತೊಗೊಂಡಿದ್ದೀರಿ.
ಸರ್ಕಾರಿ ಪ್ರೈಮರಿ ಸ್ಕೂಲ್ಗಳನ್ನು ಸುಮಾರು ಒಂದು ಈಗ 13-14 ವರ್ಷದಿಂದ.